ನಿಮ್ಮ ಮೊದಲನೆಯ ಪ್ರಶ್ನೆ: ಕರ್ನಾಟಕದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಯಾರು? Option A Umadevi, option B Shobha Karandlaje, option C Ramadevi, option D Jayalalithaa. ಸರಿಯಾದ ಉತ್ತರ ಆಪ್ಷನ್ ಸಿ ರಮಾದೇವಿ. ರಮಾದೇವಿಯವರು ಕರ್ನಾಟಕದ ಮೊದಲ ಮತ್ತು ಏಕೈಕ ಮಹಿಳಾ ಮುಖ್ಯಮಂತ್ರಿ. ನಿಮ್ಮ ಮುಂದಿನ ಪ್ರಶ್ನೆ: ಕುವೆಂಪು ಅವರ ನಿಜವಾದ ಹೆಸರು ಯಾವುದು? Option A K V Puttappa, option B Kaviraja Puttaswamy, option C Venkatesh Prasad, option D Puttaraja Gaurav.
ಸರಿಯಾದ ಉತ್ತರ ಆಪ್ಷನ್ ಎ ಕೆ ವಿ ಪುಟ್ಟಪ್ಪ.
ಕುವೆಂಪು ಎಂದರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಅವರು ಕರ್ನಾಟಕದ ರಾಷ್ಟ್ರಕವಿ. ನಿಮ್ಮ ಮುಂದಿನ ಪ್ರಶ್ನೆ: ಹೊಳೆಯ ನದಿಗೆ ಬಲಪಂಗಡವಾಗಿ ಸೇರುವ ನದಿಯ ಹೆಸರು? Option A Tungabhadra, option B Ganga, option C Kaveri, option D Krishna. ಸರಿಯಾದ ಉತ್ತರ ಆಪ್ಷನ್ ಎ ತುಂಗಭದ್ರಾ. ತುಂಗಭದ್ರಾ ನದಿ ಹೊಳೆಯ ನದಿಗೆ ಬಲಪಂಗಡದಿಂದ ಸೇರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ: ಜನತಾದಳ ಎಸ್ಎ ಪಕ್ಷದ ಜನಪ್ರಿಯ ಸಂಕ್ಷಿಪ್ತ ಹೆಸರು ಏನು? Option A J D S, option B J D P, option C J D L, option D J S P. ಸರಿಯಾದ ಉತ್ತರ ಎ ಜೆಡಿಎಸ್. ಜನತಾದಳ ಸೆಕ್ಯುಲರ್ ಪಕ್ಷವನ್ನು ಜೆಡಿಎಸ್ ಎಂದು ಕರೆಯುತ್ತಾರೆ. ನಿಮ್ಮ ಮುಂದಿನ ಪ್ರಶ್ನೆ: ಶ್ರವಣಬೆಳಗೊಳ ಯಾವ ಧರ್ಮಕ್ಕೆ ಸಂಬಂಧಿಸಿದ ತೀರ್ಥಕ್ಷೇತ್ರ? Option A Hindu, option B Bauddha, option C Jain, option D ಕ್ರೈಸ್ತ. ಸರಿಯಾದ ಉತ್ತರ ಆಪ್ಷನ್ ಸಿ ಜೈನ್. ಶ್ರವಣಬೆಳಗೊಳವು ಜೈನ ಧರ್ಮದ ಪ್ರಮುಖ ತೀರ್ಥಕ್ಷೇತ್ರ. ಬಾಹುಬಲಿಯ ಪ್ರತಿಮೆ ಇಲ್ಲಿ ಇದೆ.
ನಿಮ್ಮ ಮುಂದಿನ ಪ್ರಶ್ನೆ: ಕರ್ನಾಟಕದ ಶಿಕ್ಷಣ ನಗರ ಎಂದು ಕರೆಯಲಾಗುವ ನಗರ ಯಾವುದು? Option A Bengaluru, option B Mysuru, option C Dharwad, option D Shivamogga. ಸರಿಯಾದ ಉತ್ತರ ಆಪ್ಷನ್ ಸಿ ಧಾರವಾಡ. ಧಾರವಾಡವು ಹಲವು ಶೈಕ್ಷಣಿಕ ಸಂಸ್ಥೆಗಳ ಕೇಂದ್ರವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ: ಈಶಾನ್ಯ ಕರ್ನಾಟಕದ ಪ್ರಸಿದ್ಧ ಬೆಟ್ಟ ಯಾವುದು? Option A Nandidurga, option B Baba Budan ಬೆಟ್ಟ, ಆಪ್ಷನ್ ಸಿ ಕುಮಾರ ಪರ್ವತ, ಆಪ್ಷನ್ ಡಿ ಸವಣದುರ್ಗ. ಸರಿಯಾದ ಉತ್ತರ ಆಪ್ಷನ್ ಎ ನಂದಿದ್ರೋಗ. ನಂದಿದ್ರೋಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಪರ್ವತ.
ನಿಮ್ಮ ಮುಂದಿನ ಪ್ರಶ್ನೆ: ಕರ್ನಾಟಕದ ಪ್ರಮುಖ ಗಡಿಯಾರ ತಯಾರಿಕಾ ನಗರ ಯಾವುದು? Option A Mysuru, option B Bengaluru, option C Hubballi, option D Mandya. ಸರಿಯಾದ ಉತ್ತರ ಆಪ್ಷನ್ ಸಿ ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲಿ ಹೊರ್ಲಾಜ್ ಎಂಬ ಗಡಿಯಾರ ಕಂಪನಿ ಇದೆ. ನಿಮ್ಮ ಮುಂದಿನ ಪ್ರಶ್ನೆ: ಅಂತಾರಾಷ್ಟ್ರೀಯ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾಮಾನ್ಯವಾಗಿ ಎಲ್ಲಿ ನಡೆಯುತ್ತದೆ? Option A Mysuru, option B Kalaburagi, option C Bengaluru, option D Udupi. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ನೇತೃತ್ವದಲ್ಲಿ ಈ ಸಮ್ಮೇಳನ ಬೆಂಗಳೂರಿನಲ್ಲಿ ನಡೆಯುತ್ತದೆ. ನಿಮ್ಮ ಕೊನೆಯ ಪ್ರಶ್ನೆ: ಕರ್ನಾಟಕದ ಪ್ರಸಿದ್ಧ ಗವಾಯಿಗಳ ತಾಣ ಯಾವುದು? Option A Sirsi, option B Shiggavi, option C Chikkamagaluru, option D Ballari. ಸರಿಯಾದ ಉತ್ತರ ಆಪ್ಷನ್ ಬಿ ಶಿಗ್ಗಾವಿ. ಶಿಗ್ಗಾವಿ ಹಾವೇರಿ ಜಿಲ್ಲೆಯಲ್ಲಿದ್ದು ಜಾನಪದ ಸಂಗೀತಕ್ಕೆ ಹೆಸರುವಾಸಿಯಾಗಿದೆ.
ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.